ಎಲ್ಲ ಬಂಧುಗಳಿಗೆ ನಿಮಗೆ ಕೋಟಿ ನಮನಗಳನ್ನು ಅರ್ಪಿಸ್ತೇನೆ. ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನನ್ನನ್ನು ಲೋಕಸಭೆಗೆ ಕಳಿಸ್ಕೊಡುವಂಥದ್ದಾಗಿದೆ. ಈ ಒಂದು ಕುಲಬಾಂಧವರಿಂದ ನನಗೆ ಇವತ್ತು ಸನ್ಮಾನವನ್ನು ತಾವು ಇಟ್ಕೊಂಡಿರುವಂಥದ್ದು ಇದು ನನ್ನ ಮಹಾಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವತ್ತು ತಿಗುಳ ಸಮಾಜ ಅಂತ ಕೂಡ ಇದನ್ನ ಕರಿತೇವೆ. ತಿಗಳರಲ್ಲಿ ಮೊದಲನೇ ಅಕ್ಷರ ತಿ ಅಂತ. ತಿ ಅಂದ್ರೆ ಬೆಂಕಿ ಅಂತ. ತ್ರಿಗಳು ಅಂತಾನೂ ಕೂಡ ಕರೀತಾರೆ. ತ್ರಿ ಒಂದು ತ್ರಿಶೂಲ. ಯಾವಾಗಲೂ ಕೂಡ ತ್ರಿಶೂಲವನ್ನ ಇಟ್ಕೊಂಡು ಪೂಜೆ ಮಾಡುವಂಥದ್ದು ಕೂಡ ಈ ಸಮುದಾಯದಲ್ಲಿ ಆಗ್ತದೆ.
ಏನಿವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಮ್ಮ ವಹ್ನಿಕುಲ ಕ್ಷತ್ರಿಯ ಸಂಘದ ಎಲ್ಲ ಪ್ರಮುಖರು ಗುರುಗಳ ಮಾರ್ಗದರ್ಶನದಲ್ಲಿ ಅವರ ಆಶೀರ್ವಾದದೊಂದಿಗೆ ನಮ್ಮ ನೂತನವಾಗಿ ಸಂಸದರಾಗಿ ಆಯ್ಕೆಯಾದಂಥ dr.k sudhakar ಅವರಿಗೆ ಸಮಾಜದ ಪರವಾಗಿ ಹಾಗೂ ಇಡೀ ಜಿಲ್ಲೆಯ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಾಗೂ ಜಾತ್ಯತೀತ ಜನತಾದಳ ಪಕ್ಷ ಎರಡೂ ಪಕ್ಷದ ಕಾರ್ಯಕರ್ತರು ಮತ್ತು ಈ ಸಮುದಾಯದ ಎಲ್ಲ ಮುಖಂಡರು ಇವರೆಲ್ಲರೂ ಒಟ್ಟಾಗಿ ಸೇರಿ ಯಶಸ್ವಿಯಾಗಿ ಚುನಾವಣೆಯನ್ನು ನಡೆಸ್ಕೊಟ್ಟು ಸಂಸದರನ್ನ ಆಯ್ಕೆ ಮಾಡಿದ ನಂತರ ಮೊದಲನೇ ಬಾರಿಗೆ ಸಂಸದರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಸಮುದಾಯದ ಪರವಾಗಿ ಹಮ್ಮಿಕೊಂಡಿದ್ರು. ಗುರುಗಳು ಏನು ಚುನಾವಣೆಗೆ ಮುಂಚೆನೂ ನಮ್ಮ ಸಂಸದರು ಮಠಕ್ಕೋಗಿ ಅವರ ಆಶೀರ್ವಾದವನ್ನು ಪಡೆದು ಅವರ ಮಾರ್ಗದರ್ಶನವನ್ನು ಪಡೆದು ಯಾವ ರೀತಿ ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ಸಂಸದರಾಗಿ ಕೇಂದ್ರ ಸರ್ಕಾರದ ಹಾಗೂ ರಾಜ್ಯ ಸರ್ಕಾರದ ನೆರವನ್ನು ಸಮುದಾಯಕ್ಕೆ ಮತ್ತು ಮಠಕ್ಕೆ ಏನು ಅವರು ನೀಡಬೇಕು ಅಂತ ಗುರುಗಳ ಆಶೀರ್ವಾದ ಇತ್ತು. ಅದರಂತೆ ಅವರು ಗೆದ್ದ ನಂತರ ಸಹ ಇವತ್ತು ಬಂದು ಗುರುಗಳನ್ನು ಭೇಟಿ ಮಾಡಿ ಈ ಒಂದು ಸನ್ಮಾನವನ್ನು ಅಭಿನಂದನೆಯನ್ನು ಸ್ವೀಕಾರ ಮಾಡಿ ಸಂಸದರು ಇವತ್ತು ತೆರಳಿದ್ದಾರೆ.
ಧೀಮಂತ ನಾಯಕರಾಗಿರ್ತಕ್ಕಂಥ dr.k sudhakar ಅವರು ಸ್ಫೂರ್ತಿಯಾಗಿ ನಮ್ಮೆಲ್ಲರಿಗೆ, ಯುವಕರಿಗೆ ಒಂದು ಸ್ಪಿರಿಟನ್ನು ಕೊಡುವಂಥ ನಾಯಕರು.
ನಮ್ಮ ಸಮುದಾಯಕ್ಕೆ ನಾವು ಒತ್ತನ್ನು ಕೊಡಬೇಕು ಅಂತ ದಯವಿಟ್ಟು ಮನವಿ ಪತ್ರ ಕೂಡ ಕೊಟ್ಟಿದ್ದೀವಿ. ನಮ್ಮ ಸಮುದಾಯದ ನಾಯಕರುಗಳಿಗೆ ಎಲ್ಲ ಏನು 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಯಾರ್ಯಾರು ನಾಯಕರು ಪಕ್ಷಕ್ಕೋಸ್ಕರ ದುಡಿರ್ತಕ್ಕಂಥ, ಇವತ್ತಿನ ದಿನ ಕರೆದಿರ್ತಕ್ಕಂಥ ವಿಚಾರ, NDAಯಲ್ಲಿ ದುಡಿದಿರ್ತಕ್ಕಂಥ BJP ಮತ್ತು JDS ಪಕ್ಷದಿಂದ ದುಡಿದಿರ್ತಕ್ಕಂಥ ಕಾರ್ಯಕರ್ತರನ್ನ ಮಾತ್ರ ನಮ್ಮ ಸಮುದಾಯದವ್ರನ್ನ ಕರೆದು ಮಾನ್ಯ dr.k sudhakar ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದೀವಿ.